ರಾಜ್ಯ ಚುನಾವಣೆ ಆಯೋಗ ಕರ್ನಾಟಕ ಪಟ್ಟಣ ಪಂಚಾಯಿತಿ ಚುನಾವಣೆ ಅಧಿಕೃತವಾಗಿ ದಿನಾಂಕ ಹೊರಡಿಸಿದೆ. ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನ ಕಾಳಗಿ ಪಟ್ಟಣ ಪಂಚಾಯಿತಿ ಚುನಾವಣೆ ಜಿಲ್ಲಾಧಿಕಾರಿಗಳು ಅಧಿಸೂಚನೆಯನ್ನು ಹೊರಡಿಸುವ ದಿನಾಂಕ ಮತ್ತು ದಿನ 29-7-2025. ನಾಮಪತ್ರಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ 5-8-2028 ರಂದು ಮಂಗಳವಾರ. ನಾಮಪತ್ರಗಳನ್ನು ಪರಿಶೀಲಿಸುವ ದಿನಾಂಕ ಮತ್ತು ದಿನ 6-8-2025 ಬುಧವಾರ. ಉಮೇದುವಾರಿಕೆಯನ್ನು ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ ಮತ್ತು ದಿನ 8-8-2025ರಂದು ಶುಕ್ರವಾರ. ಮತದಾನ ಅವಶ್ಯಕವಿದ್ದರೆ ಮತದಾನವನ್ನು ನಡೆಸಬೇಕಾದ ದಿನಾಂಕ ಮತ್ತು ದಿನ 17-8-2025 ಬೆಳಗ್ಗೆ 7 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಅವಕಾಶ ಇರುತ್ತದೆ.
ಇದು ಮಾಡಲಿ. ನಾನು ಪಟ್ಟಣ ಪಂಚಾಯತಿ ಕಾಳಗಿಯ ಚುನಾವಣಾಧಿಕಾರಿ. ನಾಳೆಯಿಂದ ಮಾನ್ಯ DC madam ಅವರು ನೋಟಿಫಿಕೇಶನ್ ಹೊರಡಿಸ್ತಾರೆ. ಈಗ ಆಲ್ರೆಡಿ ಪಟ್ಟಣ ಪಂಚಾಯತಿ ಕಾಳಗಿ ಲೋಕಲ್ದು ಚುನಾವಣಾವಧಿಯ ಕ್ಯಾಲೆಂಡರ್ ಆಫ್ ಇವೆಂಟು ಮಾನ್ಯ ರಾಜ್ಯ ಚುನಾವಣಾ ಆಯೋಗ ಕರ್ನಾಟಕದವರು ಹೊರಡಿಸಿರ್ತಾರೆ. ನಾಳೆ 29-7-2025 ಮಂಗಳವಾರದಿಂದ, ಅಧಿಸೂಚನೆ ಹೊರಡಿಸಿದ ದಿನಾಂಕದಿಂದ 5-8-2025 ಮಂಗಳವಾರವರೆಗೆ ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತದೆ. ಹಾಗೂ ನಾಮಪತ್ರವನ್ನು ಪರಿಶೀಲಿಸುವ ದಿನಾಂಕವು 6-8-2025 ಬುಧವಾರ. ಉಮೇದುವಾರಿಕೆಯನ್ನು ಹಿಂತೆಗೆದುಕೊಳ್ಳಲು ಆಗಸ್ಟ್ 8, ಮತದಾನವನ್ನು 17-8-2025 ಭಾನುವಾರದಂದು ಇರುತ್ತದೆ ಅಂತೇಳಿ ನಾನು ತಮಗೆ ತಿಳಿಸುತ್ತೇನೆ.
ಮತಗಳ ಎಣಿಕೆಯ 20-8-2025 ಬುಧವಾರ ಬೆಳಗ್ಗೆ 8 ಗಂಟೆ ತಾಲೂಕಾ ಕೇಂದ್ರ ಸ್ಥಳದಲ್ಲಿ ಏರ್ಪಡಿಸಲಾಗಿದೆ ಎಂದು ಮಾತನಾಡಿ ತಿಳಿಸಿದ್ದು, ತಾಲೂಕಾ ಪಂಚಾಯಿತಿ ಅಧಿಕಾರಿಗಳಾದ ಡಾಕ್ಟರ್ ಬಸಲಿಂಗಪ್ಪ ಡಿಗಿ ಮಾತನಾಡಿ ತಿಳಿಸಿದ್ದಾರೆ. ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.